ಈ ಕಾರು ಮತ್ತು ಆಟೋ ಹೆಂಗೆ ಅಂತಂದರೆ ಒಂಥರ ಹಳೆ ಲವರ್ ಇದ್ದಂಗೆ. ಯಾವಾಗ ಎಲ್ಲಿ ಯಾವ ಗ್ಯಾಪಲ್ಲಿ ಎಲ್ಲಿ ಸಂದಿಲ್ ಬರ್ತಾರೋ ಗೊತ್ತೇ ಆಗಲ್ಲ. ಏನಂತೀರಾ?
ಏನಂತೀರಾ?
ತುಮಕೂರಲ್ಲಿ ನನಗೆ ಸಿಕ್ಕಿರೋದು ಒಂದು ಐರಾವತ ಅಂದರೆ ಅದು ಇದೇ ಗಾಡಿ. ಅದು ಎಲ್ಲೆಲ್ಲಿ ಸುತ್ತಿದ್ದೀನೋ ನನಗೇ ಗೊತ್ತು. ಇದೇನು ಹಂಸನೋ ಕಟ್ಟೆನೋ ಕಟ್ಬಿಟ್ಟವ್ರೆ ದೊಡ್ಡದಾಗಿ.
इतने तेजस्वी लोग हैं हमारे पास।
MG ರೋಡಲ್ಲಿ ಅರ್ಧ ರೋಡು ಟೂ ವೇ ಆದರೆ ಇನ್ನರ್ಧ ರೋಡು ಒನ್ ವೇ. ಯಾವ ಮಾರಿಗೆ ಯಾರಾದರೂ ಒಳಗಡೆ ಹೋಗಿ ಪೊಲೀಸ್ನರಿಗೆ ತಗ್ಲಾಕೊಂಡ್ಬಿಟ್ರೆ ಅವತ್ತು ಪೊಲೀಸ್ನರಿಗೆ ಹಬ್ಬ. ಕೊಟ್ಟವನು 3 ದಿನ ಅನುಭವಿಸ್ತಾನೆ, ಅನ್ನ ಕೊಟ್ಟೆ ಅವ್ನಿಗೆ ಯಾಕೆ ಅನ್ನ ಕೊಟ್ಟೆ ಅಂತ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಸ್ನೇಹಿತರೆ, ರಾವಣ ಯಾವ ಕಾರಲ್ಲಿ ಅಡ್ಡಾಡ್ತಿದ್ದ ಗೊತ್ತುಂಟಾ? i20 ಇದೆ ನೋಡಿ, i20. ರಾವಣನಿಗೆ 10 ತಲೆ ಅಂದರೆ 20 ಕಣ್ಣುಗಳು. i20.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಚೆನ್ನಾಗಿ ಹೇಳಿದ್ರಿ.